Hello friends, ಹೇಗಿದ್ದೀರಾ? ಇವತ್ತು ನಾವು Nati Koli Pulimunchi ಮಾಡುವ. ಮೊದಲಿಗೆ ನಾನಿಲ್ಲಿ ಪ್ಯಾನ್ ಇಟ್ಟು ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನಾವೀಗ ಎಣ್ಣೆ ಬಿಸಿ ಆಗುವಾಗ ಉಂಟಲ್ಲ, ಒಂದು ಎರಡು ದೊಡ್ಡ ಕಟ್ ಮಾಡಿದಂಥ ಈರುಳ್ಳಿಯನ್ನು ಸೇರಿಸುವ. ಈರುಳ್ಳಿ ಒಂದು ಬ್ರೌನ್ ಕಲರ್ ಬರುವವರೆಗೆ ಅದನ್ನು ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ, ಎರಡರಿಂದ ಮೂರು ಎಸಳು. ನಂತರ ಒಂದು ಹತ್ತು ಬೆಳ್ಳುಳ್ಳಿ ಎಸಳು ಹಾಕ್ತಾ ಇದ್ದೇನೆ. ಅದನ್ನು ಕಟ್ ಮಾಡಿ ಅದರದ್ದು ಸಿಪ್ಪೆ ತೆಗೆದು ಹಾಕಿದ್ದೇನೆ. ಮತ್ತು ಒಂದು ಕಟ್ ಮಾಡಿದಂತಹ ಟೊಮೆಟೊವನ್ನು ಕೂಡ ಸೇರಿಸಿದ್ದೇನೆ. ನಾಲ್ಕು ಹಸಿಮೆಣಸಿನಕಾಯಿ ಮತ್ತು ಒಂದು ಇಂಚಿನಷ್ಟು ಕಟ್ ಮಾಡಿದಂತಹ ಶುಂಠಿ ಕೂಡ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ನಾವೊಂದು ಎರಡು ನಿಮಿಷ ಫ್ರೈ ಮಾಡುವ. ಈಗ ಅದಕ್ಕೆ ನಾನು ಕಟ್ ಮಾಡಿ ತೊಳೆದಿಟ್ಟಂತಹ ನಾಟಿ ಕೋಳಿ ಪೀಸನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಮಸಾಲ ಕಡ್ದು ಹಾಕುವುದಿಲ್ಲ, ನಾನು ಪೌಡರ್ನಿಂದ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಈಗ ನಾವು ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾವು ಪಾತ್ರೆಯ ಮುಚ್ಚಳ ಮುಚ್ಚಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹೈ ಫ್ಲೇಮಲ್ಲಿ ಅದನ್ನು ಬೇಯಿಸಬೇಕು. ಈಗ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. ಉಪ್ಪು ಸೇರಿಸಿದ ನಂತರ ಪುನಃ ಎಲ್ಲವನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಈಗ ಅದಕ್ಕೆ ನಾನು ಒಂದು ಅರ್ಧ ಚಮಚ ಅರಶಿನ ಪುಡಿ, ಮೂರು table spoon chicken masala powder ಹಾಕ್ತಾ ಇದ್ದೇನೆ ನಾನು. ನಿಮ್ಮ ಹತ್ರ ಚಿಕನ್ ಮಸಾಲ ಪೌಡರ್ ಇಲ್ಲದಿದ್ದರೆ ಉಂಟಲ್ಲ, ನೀವು ಒಂದು ಚಮಚ ಗರಂ ಮಸಾಲ ಮತ್ತು ಮೂರು ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದರೆ ಸಾಕ್ತದೆ. ಈಗ ಮತ್ತೆ ಅದರ ಮುಚ್ಚಳ ಮುಚ್ಚಿ ಉಂಟಲ್ಲ, ನಾವು ಹತ್ತು ನಿಮಿಷ ಅದನ್ನು ಹೈ ಫ್ಲೇಮಲ್ಲೇ ಬೇಯಿಸಬೇಕು. ನಾಟಿ ಕೋಳಿ ಬೇಯಲಿಕ್ಕೆ ಉಂಟಲ್ಲ ಸ್ವಲ್ಪ ಟೈಮ್ ತಾಗ್ತದೆ, ಮಿನಿಮಮ್ ಅರ್ಧ ಗಂಟೆ ಆದರೂ ಬೇಕಾಗ್ತದೆ. ಹಾಗೆ ಅದನ್ನು ಚೆನ್ನಾಗಿ ನೀವು ಬೇಯಿಸಬೇಕು. ಚಿಕನ್ ಸರಿಯಾಗಿ ಬೆಂದ ನಂತರ ಉಂಟಲ್ಲ, ಕೊನೆಗೆ ನಾವು ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇಲ್ಲಿ ರುಚಿಯಾದ ನಾಟಿ ಕೋಳಿ ಪುಳಿ ಮುಂಚಿ ತಿನ್ನಲು ರೆಡಿಯಾಗಿದೆ. ನಾಟಿ ಕೋಳಿ ಪುಳಿ ಮುಂಚಿಯನ್ನು ನಾವು ಸುಲಭವಾಗಿ ಮನೆಯಲ್ಲಿ ತಯಾರಿಸಬಹುದು. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತವಾಗಿ ಟ್ರೈ ಮಾಡಿ, ಚೆನ್ನಾಗಿ ಟೇಸ್ಟಿಯಾಗಿ ಬರ್ತದೆ. ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.